ನಿಖಿಲ್ ಕುಮಾರಸ್ವಾಮಿಗೆ, ಕುಮಾರಣ್ಣಂಗೆ, ದೇವೇಗೌಡರಿಗೆ, ತಿಮ್ಮೇಗೌಡರಿಗೆ ಬೇಕೇ ಬೇಕು, ಬೇಕು, ಸರ್ಕಾರ, ಸರ್ಕಾರ ಅಂತ ಸರ್ಕಾರ, ಕಾನೂನು ಅಂತ ಕಾನೂನು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಜೆಡಿಎಸ್ ಹೋರಾಟಕ್ಕೆ, ಜೆಡಿಎಸ್ ಹೋರಾಟಕ್ಕೆ ಬೇಕೇ ಬೇಕು, ಜೆಡಿಎಸ್ ಹೋರಾಟಕ್ಕೆ, ಜೆಡಿಎಸ್ ಹೋರಾಟಕ್ಕೆ.
ಕಬ್ಬಿಗೆ ಬೆಂಬಲ ಬೆಲೆ ಕೊಡದೆ ಇರ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ, ಬಡವರ ಹೊಟ್ಟೆ ಮೇಲೆ ಹೊಡಿತಾ ಇರತಕ್ಕಂಥ ರಾಜ್ಯ ಸರ್ಕಾರಕ್ಕೆ, ಜೋಬಿಗೆ ಕತ್ತರಿ ಹಾಕ್ತಾ ಇರತಕ್ಕಂಥ ರಾಜ್ಯ ಸರ್ಕಾರಕ್ಕೆ, ಬಡ ಜನರ ಪಿಕ್ ಪಾಕೆಟ್ ಮಾಡ್ತಾ ಇರತಕ್ಕಂಥ ರಾಜ್ಯ ಸರ್ಕಾರಕ್ಕೆ.
ಏ ಕೈ ಇಟ್ಟಾರಪ್ಪ, ಹಂಗೆ ಇಟ್ಕೊಳ್ರಿ. ಗುಂಡಿನ ಆ ಗುಂಡಿನ 14,000 ಇದೆ ಅಂತ ಹೇಳಿ ಅದನ್ನ ಕೌಂಟ್ ಬೇರೆ ಮಾಡ್ಬಿಟ್ಟಿದ್ದಾರೆ, ಕೌಂಟ್ ಬೇರೆ ಮಾಡ್ಬಿಟ್ಟಿದ್ದಾರೆ. ಹಾಗಾಗಿ 14,000 ಗುಂಡಿ ಮುಚ್ಚಿಬಿಟ್ಟಿದಾರಂತೆ. ನಮ್ ಜೊತೆ ಬನ್ನಿ, ಮಾಧ್ಯಮದ ಸ್ನೇಹಿತರಿದ್ದಾರೆ. ಈ ರಾಜ್ಯ ಸರ್ಕಾರ 14,000 ಗುಂಡಿನ ಯಾವ ರೀತಿ ಮುಚ್ಚಿದ್ದಾರೆ ಅಂತ ಹೇಳಿ ತೋರಿಸ್ತೇವೆ. ಹಾಗಾಗಿ ಈಗ ನಾವು ಈಗ ಏನಿವತ್ತು ಬೆಂಗಳೂರು ನಗರದ ವತಿಯಿಂದ ಇವತ್ತೇನಿಲ್ಲಿ ಪ್ರತಿಭಟನೆ ನಂಬ್ಕೊಂಡಿದ್ದೀರಿ, ನಾವು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೊಂಡಿದ್ದೀರಿ. ಈಗ ವಿಧಾನಸೌಧಕ್ಕೆ ಇಲ್ಲಿಂದ ಹೊರಡ್ತಾ ಇದೀವಿ. ಪೊಲೀಸ್ ಅಧಿಕಾರಿಗಳು ಸಹಕಾರ ಕೊಡಬೇಕು. ಯಾಕಂದ್ರೆ ಭ್ರಷ್ಟ ಸರ್ಕಾರದ ವಿರುದ್ಧ ನಾಗರಿಕರು ಇವತ್ತೇನು ಇದು.
ಪಕ್ಷದ ಬೆಂಗಳೂರು ನಗರ ಘಟಕದ ಅಧ್ಯಕ್ಷರಾದ ರಮೇಶ್ ಗೌಡರು ಮತ್ತು ಸರವಣ ಅವರ ನಾಯಕತ್ವದಲ್ಲಿ ಏನೊಂದು ಈ ರಾಜ್ಯ ಸರ್ಕಾರದ ಹಗಲು ದರೋಡೆಯ ವಿರುದ್ಧ ಏನೊಂದು ಪ್ರತಿಭಟನೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈ ಒಂದು 30, 40 ಮತ್ತು 20, 30 ನಿವೇಶನಗಳಿಗೆ ಖಾತೆ ಕೊಡ್ತೀವಿ ಅಂತ ಏನು ಒಂದು ದರವನ್ನು ನಿಗದಿ ಮಾಡಿದ್ದಾರೆ. ಆ ದರನ ಕಟ್ಟಲಿಕ್ಕೆ ಬಡವರು ಇವತ್ತು ಒಂದು ಮನೆ ಮಾರಿ ಇನ್ನೊಂದು ಮನೆ ಬಾಡಿಗೆಗೆ ಹೋಗಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಂಥ ಪರಿಸ್ಥಿತಿ ಮತ್ತು ಯಾವುದೇ ಒಂದು ವಸ್ತುಗಳ ಬೆಲೆನ ಕೇಂದ್ರ ಸರ್ಕಾರ GST ದರವನ್ನು ಏನು ಕಡಿಮೆ ಮಾಡಿದೆ, ಆ ಹಣವನ್ನೆಲ್ಲ ಇವರು ಬೆಲೆ ಏರಿಕೆ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ದಕ್ಕಿಸ್ಕೊಳ್ಳೋಕ್ಕೇನು ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಪ್ರತಿಯೊಂದು ವಸ್ತುವಿನ ಬೆಲೆಯನ್ನು ಏರಿಕೆ ಮಾಡಿಕೊಂಡು ರಾತ್ರಿ ಮಲಗಿದ್ರೆ ಬೆಳಗ್ಗೆ ಏಳೋದ್ರೊಳಗೆ ದಿನಕ್ಕೊಂದು ಬೆಲೆ ಏರಿಕೆ ಆಗ್ತಾನೇ ಇದೆ. ಅಂಥ ಒಂದು ಸರ್ಕಾರ ಇವತ್ತು ಸಾರ್ವಜನಿಕರ ಒಂದು ಆಕ್ರೋಶಕ್ಕೆ ಗುರಿಯಾಗಿ ನಾವೇನೇ ಮಾಡಿದ್ರು ಜನಗಳು ಸಹಿಸ್ಕೊತಾರೆ. ನಾವು 140 ಜನ ಮೆಜಾರಿಟಿ ಇದೆ, ನಾವು 5 ವರ್ಷ ಏನು ಮಾಡಿದ್ರು ಆಗುತ್ತೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಎಲ್ಲ ಥರ ಕೃತ್ಯಗಳನ್ನ ನಡೆಸ್ತಾ ಇದ್ದಾರೆ. ಸಾರ್ವಜನಿಕರ ಮತ್ತು ಬೆಂಗಳೂರು ನಗರದ ಅಭಿವೃದ್ಧಿಗೆ ಯಾವುದೇ ರೀತಿಯ ಒಂದು ಕೆಲಸವನ್ನು ಮಾಡ್ದಲೇ ಈ ರೀತಿ ಏನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಅದ್ರ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇರ್ತೀವಿ. ಕಾಂಗ್ರೆಸ್ ಸರ್ಕಾರ ಎಚ್ಚೆತ್ತು ಬೆಲೆ ದರವನ್ನು ಏರಿಕೆಯನ್ನು ಕಡಿಮೆ ಮಾಡಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಮ್ಮ ಈ ಒಂದು ಜೆಡಿಎಸ್ ಪಕ್ಷದ ಹೋರಾಟ ನಿತ್ಯ ನಿರಂತರವಾಗಿ ನಡೀತಾ ಇರುತ್ತೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀವಿ.